ಪಾಕಿಸ್ತಾನಕ್ಕೆ Sindh ಶಾಕ್ ಕೊಟ್ಟಂತ ರಾಜನಾಥ್ ಸಿಂಗ್, ಪಾಕಿಸ್ತಾನದ Sindh ಪ್ರಾಂತ್ಯ ನಮ್ಮ ವಶಕ್ಕೆ ಆಗಬಹುದು, Sindh ಎಂದಿಗೂ ಕೂಡ ಭಾರತದ ಭಾಗವೇ ಅಂತೇಳಿ ಕೇಂದ್ರ ರಕ್ಷಣಾ ಸಚಿವ ಆಗಿರುವಂತ ರಾಜನಾಥ್ ಸಿಂಗ್ ಅವರು ಪಾಕಿಸ್ತಾನಕ್ಕೆ ಈ ಒಂದು ಶಾಕ್ ಕೊಟ್ಟಿದ್ದಾರೆ. ಪಾಕ್ನ Sindh ಪ್ರಾಂತ್ಯ ಪ್ರಸಕ್ತ ಭಾರತದ ಭಾಗ ಆಗದೇ ಇರಬಹುದು, ಆದ್ರೆ ಮುಂದೊಂದು ದಿನ ನಾವು ಅದನ್ನ ಭಾರತದ ವಶಕ್ಕೆ ಪಡ್ಕೊಳ್ತೀವಿ, ಭಾರತದ ಕೈವಶ ಆಗುತ್ತೆ. ರಾಜನಾಥ್ ಸಿಂಗ್ ಅವರ ಹೇಳಿಕೆ ಅಚ್ಚರಿಯನ್ನ ಹುಟ್ಟಾಕಿದೆ. ಈ ಹಿಂದೆ ಪಾಕ್ ಆಕ್ರಮಿತ ಕಾಶ್ಮೀರದ ಬಗ್ಗೆ ರಾಜನಾಥ್ ಸಿಂಗ್ ಅವರು ಇದೇ ರೀತಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಈಗಲೂ ಕೂಡ ಅದೇ ಹೇಳಿಕೆ ಕೊಟ್ಟಿದ್ದಾರೆ. ಪಿಒಕೆ ಶೀಘ್ರ ಭಾರತದ ವಶವಾಗಲಿದೆ ಅಂತ ಕೂಡ ಹಿಂದೆ ಹೇಳಿದ್ರು. ಈಗಲೂ ಕೂಡ ರಾಜನಾಥ್ ಸಿಂಗ್ ಅವರು ಇಂದು Sindh ಭೂಮಿ ಭಾರತದ ಭಾಗ ಆಗಿಲ್ಲ, ಆದ್ರೆ ನಾಗರಿಕತೆ ದೃಷ್ಟಿಯಲ್ಲಿ ನೋಡಿದ್ರೆ Sindh ಯಾವತ್ತಿಗೂ ಕೂಡ ಭಾರತದ ಭಾಗವಾಗಿಯೇ ಉಳಿಯುತ್ತೆ. ಗಡಿಗಳು ಬದಲಾಗಬಹುದು, ಯಾರಿಗ್ ಗೊತ್ತು, ನಾಳೆ Sindh ಮರಳಿ ಭಾರತಕ್ಕೆ ಬರಬಹುದು ಅನ್ನೋದ್ರ ಮೂಲಕ, ಭಾರತಕ್ಕೆ ಮರಳಬಹುದು ಅನ್ನೋದ್ರ ಮೂಲಕ Sindh ನಮ್ಮದೇ ಪ್ರಾಂತ್ಯ, ನಾವು ಅದನ್ನ ವಶಕ್ಕೆ ಪಡ್ಕೊಳ್ತೀವಿ ಅಂತೇಳಿ ಪಾಕ್ಗೆ ಒಂದು ಶಾಕ್ ಕೊಟ್ಟಿದ್ದಾರೆ. ಸಿಂಧು ನದಿಯನ್ನ ಪವಿತ್ರ ಅಂತೇಳಿ ಜನರು ನಂಬ್ತಾರೆ. ಸಿಂಧು ಜನರೇನಿದ್ದಾರೆ ಅವರು ನಮ್ಮವರೇ, ಅವ್ರು ಎಲ್ಲೇ ಇದ್ರೂ ಕೂಡ ಯಾವಾಗಲೂ ನಮ್ಮವರೇ ಆಗಿರ್ತಾರೆ. ವಿಭಜನೆಯ ಸಂದರ್ಭದಲ್ಲಿ Sindh ಪಾಕಿಸ್ತಾನಕ್ಕೆ ಸೇರಿದ್ದನ್ನ ಹಲವರು ಇಂದಿಗೂ ಕೂಡ ಒಪ್ಪಿಲ್ಲ. ಎಲ್ ಕೆ ಅಡ್ವಾಣಿಯಂತಹ ನಾಯಕರು ಕೂಡ Sindh ಪ್ರಾಂತ್ಯವನ್ನ ನಮ್ಮದೇ ಅಂತಾನೆ ಒಪ್ಕೊಂಡಿರೋದು, ಭಾರತದಿಂದ ಬೇರ್ಪಟ್ಟಿರೋದನ್ನ ಇಂದಿಗೂ ಕೂಡ ಒಪ್ಕೊಂಡಿಲ್ಲ. Sindh ಪ್ರಾಂತ್ಯದಲ್ಲಿ ಇದ್ದವರು ಕೂಡ ನಮ್ಮವರೇ, ಹಾಗಾಗಿ ಮುಂದೊಂದು ದಿನ Sindh ನಮ್ಮದೇ ಆಗುತ್ತೆ ಅಂತ ರಾಜನಾಥ್ ಸಿಂಗ್ ಹೇಳಿದ್ದಾರೆ.
लाल कृष्ण आडवाणी जी का भी जिक्र करना चाहता हूं। हमारे नेता थे, आज हैं। आडवाणी जी ने अपनी एक पुस्तक में लिखा है कि सिंधी हिंदू और विशेषकर उनकी पीढ़ी के लोग अभी भी भारत से Sindh को अलग करने की बात को स्वीकार नहीं कर पाए हैं। न केवल Sindh में बल्कि पूरे भारत में हिंदू सिंधु नदी को पवित्र मानते थे। Sindh के कई मुसलमान भी मानते थे कि सिंधु का जल मक्का के आबे जमजम से कम पवित्र नहीं है। यह मैं उनका कोट बतला रहा हूं, यह आडवाणी जी का कोट है। आज Sindh की भूमि, मेरे बहनों भाइयों, यह भारत का हिस्सा भले ही न हो, लेकिन सभ्यता सभ्यतागत रूप से Sindh हमेशा भारत का हिस्सा रहेगा। और जहां तक जमीन की बात है।